ಅಂದ್ರೆ ಏನು ಹೇಳ್ತಾಳೆ? ಎಂಟು ಪಾಲಿ ಎಲ್ಲೋ ಅವನು ಓದಾವತ್ತ ಮಾಸ್ತರ್, ಅಕ್ಕಿ ಓದಾವತ್ತ.
ಅಕ್ಕಿ ಹೋದಾವತ್ತ.
ನೀ ಒಂಟು ಪಾಲಿ ನಾವು ಹೆಂಗ ಹೆಚ್ಚಾಕಿ ಲಕ್ಷ್ಮಣ ಅಂತ ಹೇಳಿಕಿ.
ಹಂಗ ಹೆಚ್ಚಕ್ಕಿ? ಹೌದು.
ಹೌದಲ್ಲೋ?
ಹೌದು.
ಯಾಕಂದ್ರೆ ಎಂಟು ಪಾಲೆಲ್ಲ ನಿನ್ನ ಓದಾವ ಇರ್ಲಿ.
ಇರ್ಲಿ.
ಆದ್ರ ಒಂಟು ಪಾಲದಾಗ ನನ್ನಿಂದ ಈಕಿಗೆ ಏನಾಗೈತೆ ಮಸಬಿನಾಳ ವಿದ್ಯಾಗ?
ಹಾ. ಏನಾಗೈತಪ್ಪ?
ಒಂದ ಬಡತಿಗೆ ಮಾಸ್ತರ್ ಡೆಬ್ಬಿ ಹಿಂಗ ಬಂದೈತಿ.
ಏ, ತೆಪ್ಪತೈತಿ ಮಾಸ್ತರ್ ಇದು. ಕರೆ ಆತಲ್ಲ.
ಬಾಳ ದೊಡ್ಡ ದೊಡ್ಡ ಅಟ್ಟ.
ಹಾ ಹಾ.
ಅಪ್ಪ ಇರ್ಲಿಕ್ಕ ಮಾರಿ ನೀನು ಅನ ನೋಡವ ಈಕಿದ.
ಏ ತಮ್ಮ, ದ್ರೌಪದಿದೊಂದು ಬ್ಯಾರೆ ಬ್ಯಾರೆ ಹೇಳ್ಯಾಳ ಹೆಣ್ಮಗಳ.
ಹ್ಞೂ, ಹೇಳ ಹೇಳ.
ಐದು ಮಂದಿ ಇದ್ರು ಒಬ್ಬಕ್ಕಿನ ಸಲುವೇನೆ.
ಹ್ಞೂ, ಐದು ಮಂದಿ ಇದ್ರು ಒಬ್ಬಕಿನ ಸಲುವೆ ನೋಡ್ ನಾ ಎಂತಕ್ಕಿದಾನಿ.
ಆಕಿ ತಾಳ್ಲಿಕ್ಕೆ ಬಂದಾಳ.
ಹ್ಞೂ, ಆಕೆ ಬಂದಾಳಣ.
ಹ್ಞೂ ಹ್ಞೂ ಹ್ಞೂ.
ಏ, ಆಕೆ ಸುದ್ದಿ ಬೇರೆ ಐತಿ. ಆಕೆ ಇವತ್ತು ಬಹಳ ಜಿಗದಾಡಕ್ ಐತಾಳ ಮಾಸ್ತರ್.
ಐದು ಮಂದಿ ಇದ್ರು ಒಬ್ಬಕ್ಕಿನ ಸಲುವೇನಿ ಎಟ್ಟು ಪವರ್.
ಆಕೆನ ಒಟ್ಟ ನಾಳೆ ಹರಿಯವತ್ತ.
ಯಾಕ ಮಾತಾಡ್ಲಕ್ಕ ನಾಚಿಕಿ ಅವರು ಬರ್ತೈತಿಲ್ಲೋ ನಿಮಗೆ?
ಹ್ಞೂ, ನಡದ ನೋಡು ಬ್ಯಾಗ್ ತಗೊಂಡ್.
ಯಾಕ ತಿಳ್ಕೊ.
ಹೇಳ್ತಾಳ ಏನತ್ತ? ಏ, ನಾವು ಹೋಗಿ ಬರ್ತೀವ್ರಿ ಹರಿಯಾಗಂತ್ರ ಊಟ ಮಾಡಿಲ್ಲ ಅಂತ ಹೇಳ್ತಾಳ.
ಓಹೋ.
ಯಾಕ ಡೇಬಿ ಹೊಸದೈತನ?
ಏ, ಖಾಲಿ ಆಗೈತೆ, ಅಲ್ಲಿ ಏನು ಉಳಿದಿಲ್ಲ.
ಬಾಯಿಲಿ ಕಾರ್ಯಕ್ರಮ ಮುಗಿತನ ಹೋಗಾಕ ಮೇಲೆ.
ಹೌದ್ ಮತ್ತ.
ಅಲ್ಲೂ ಬಂದೈತಿ, ನಿನಗೆ ಊಟ ಹಾಕಬೇಡ ಅಂತ ಹೇಳಿ ಬಂದನೆ ಅಲ್ಲಿ.
ಏ, ಕಮಿಟಿ ಅವ್ರು ಯಾರ್ರೆ ಊಟ ಹಾಕಿರಿ ಅಂದ್ರೆ ನೋಡ್ರಿ.
ನೀ ಏನೇ ಹೋದ್ರುನು ನಾ ಮುಂದೆ ಮುಂದೆ ಹೋದಾಗ ನೀ ಹಿಂದಿಂದ.
ಹಾ.
ಅಲ್ಲಿ ನೀಡಾಕ ಮೇಳಿಲ್ಲ.
ಏ, ಹೌದ್ ಮತ್ತ.
ಹೌದಲ್ಲ?
ಹೌದೌದು.
ನಡಿಲಿ ನೋಡೋಣ. ಹರೇ ಹಾ ಆ. ಏನು ಕೇಳ್ತಾಳ ಮಾಸ್ತರ್?
ಏನತ್ತಾರ್ರಿ?
ಏ, ಮೂರ ಕಲತ.
ಹಾ ಹಾ
ಮೂರ ಪದ ಕಲತ ಮುಕ್ಕಳ್ಯಾಗ ಜಿಗಟ್ಟಿಲ್ಲ, ಮುಗಲಕತ್ತೆ ಖ್ಯಾತ ಈಕಿ.
ಇಲ್ಲ ಇಲ್ಲ, ಕ್ವಾನಿ ನಂಗ ಯಾಕ ಜಗದಿ?
ಹಾ, ಹೌದು.
ಇಲ್ಲಿ ಬಂದಾಳ.
ಹೌದು.
ಎಲ್ಲಿ ಬಂದಾಳ?
ಹಾ.
ಹೌದಲ್ಲ? ಯಾಕಂದ್ರ ಎಂಟು ಪಾಲ ಎಲ್ಲ ಅಕ್ಕಿ ಹೋದಾವತ್ತ ಮಾಸ್ತರ್.
ಹೌದು.
ಒಂಟು ಪಾಲೆ ನಾವು ನೀ ನೀ ಹೆಂಗ ಹೆಚ್ಚಾಕಿ ಹೋ ಕಣದ ಲಕ್ಷ್ಮಣ ಅಂತ ಹೇಳ್ತಾಳೆ ಈಕಿ.
ಹೆಂಗ್ ಹೆಚ್ಚಕ್ಕಿ?
ಹ್ಞೂ ಹ್ಞೂ.
ಹೌದು.
ಒಂದೇಟ ತಿಳಿಸೋನಲ್ಲ ಈಕಿಗೆ ಹೆಂಗ ಹೆಂಗ ಹೆಚ್ಚಾಗೇನಿ, ಹೆಂಗ ಹೆಂಗಿಲ್ಲ.
ಹಾ.
ಹೌದಲ್ಲ?
ಹಾ.
ನನಗ ತಿಳಿದತಿ ಶಾಸ್ತ್ರದಾದೆ ಸುಳ ಎಮ್ಮೆ ಮಣಿಕೆ ನಂಗ ಕುಣದಿ. ಏ ಬೀಸು ಹೆಂಗಸರಂಗ ತಾಶಿಗೊಂದ ನುಡಿ ದಾಟಿ ಅಲ್ಲಿಂದ ತರತಿ.
ಅದೇ ಅದೇ
ಬೀಸು ಹೆಂಗಸರಂಗ ತಾಶಿಗೊಂದ ನುಡಿ ದಾಟಿ ಅಲ್ಲಿಂದ ತರತಿ. ಶಿವಾಚಾರದಾಗ ನನ್ನ ಸುದ್ದಿ ಗರ್ಭ ಚಕ್ರ ಮ್ಯಾಲ ನನ್ನ ನಿಧಿ. ಏ ಸುಖದಿಂದ ನಾ ಇಳದ ಬಂದೆನು ಬ್ರಹ್ಮಲಾಡಿ ಹಾದಿ. ಏ ಸುಖದಿಂದ ನಾ ಇಳದ ಬಂದೆನು ಬ್ರಹ್ಮಲಾಡಿ ಹಾದಿ. ಶಿವಾಚಾರದಾಗ ನನ್ನ ಸುದ್ದಿ ಗರ್ಭ ಚಕ್ರ ಮ್ಯಾಲ ನನ್ನ ನಿಧಿ. ಏ ಸುಖದಿಂದ ನಾ ಇಳದ ಬಂದೆನು
ಬ್ರಹ್ಮಲಾಡಿ ಹಾದಿ.
ಎಂಟ ಬಲ ಎಲ್ಲ ನಾನು ಹಂದಿ.
ನಿರಾಕಾರದಾಗ ನಮ್ಮ ತಂದಿ ಏನ್ ಮಾಡ್ಯಾನ?
ಹಾ ಏನೇನು ಮಾಡ್ಯಾನ?
ನಿರಾಕಾರದಾಗ
ನಿರಾಕಾರದಾಗಿನ ಪದ ನಾ ಹಾಡಂತ್ಲೆ.
ಏನ್ ನೀವು ಎಲ್ಲಿ ಹೋತ?
ಎಲ್ಲಿದ್ದೀನಿ ಅಂತ ಕೇಳ್ತಾಳೆ.
ಹಾ ಹಾ.
ಏ ಅಲ್ಲಿ ಹೋಗೋದಾಗದ ನಿನಗ ನೀಗಂಗಿಲ್ಲ.
ಏ ಕೆಲಸ ತಮ್ಮ.
ಹಾ.
ನಿರಾಕಾರದಾಗ ಹೋಗೋದಾಗದ ನಿನಗ ನೀಗಂಗಿಲ್ಲ.
ಇಲ್ಲೇ ಬಡದಾಡುದು ನೀ ತಳಗ.
ಇಲ್ಲೇ ಮಾಡುದು ಕಲಾಕ ಮಲಾಕ.
ಏ ಕಸಕ್ಕೆ ಬಂದಾಳ ಕರೆ ಕುರ್ಪಿ ಮಾರ್ತ ಬಂದಾಳ.
ಹೌದು.
ಕುರ್ಪಿ ಮಾರ್ತ ಬಂದಾಳ. ಅದಕ್ಕ ಏನೇನ್ ನಡಿಸ್ಯಾಳ?
ಏನ್ ನಡಿಸಲ್ಪ?
ಕಸ ಕಸ ಹಸನು ಮಾಡೋದಾಗದ ಮಾಡಿಲಿಕ್ಕೆ.
ಏ ಮಣ್ಣು ಮುಚ್ಚ ಹೊಂಟ.
ಇಲ್ಲ.
ಕಸ ಮಣ್ಣು ಮುಚ್ಚಿ ಹೋಗೋದಾಗದ ಮಾಡ್ಯಾಳ.
ಹಾ.
ಹಿಂಗಾದ್ರೆ ಎಂದಾರ ಪಗಾರ ಕೊಡ್ತಾರ ನಿನಗ?
ಏ ಹಂಗ ತಮ್ಮ.
ಇಲ್ಲ.
ನಾನಂತೂ ಒಟ್ಟ ಕೊಡಂಗಿಲ್ಲ. ಮತ್ತ
ಹಾ ಹಾ.
ಹೌದು.
ದೈವದವ್ರು ಕೊಡ್ಬೇಕು ಕರೆ.
ಹಾ, ಹೌದು.
ಹೌದಲ್ವ?
ಏ ಅವರು
ಯಾಕಂದ್ರೆ ಏನು ಹೇಳ್ತಾಳೆ? ಎಂಟು ಪಾಲಿ ಎಲ್ಲೋ ಅವನು ಓದಾವತ್ ಮಾಸ್ತರ್, ಅಕ್ಕಿ ಓದಾವತ್.
ಅಕ್ಕಿ ಹೋದಾವತ್ತ.
ಹಾ ಎಟ್ಟು ಎಲ್ಲ
ನೀ ಒಂಟು ಪಾಲಿ ನಾವು ಹೆಂಗ ಹೆಚ್ಚಾಕಿ ಲಕ್ಷ್ಮಣ ಅಂತ ಹೇಳಿಕ್ಕಿ.
ಹಂಗ ಹೆಚ್ಚ ಅಕ್ಕಿ. ಹೌದು.
ಹೇಳ ಹೇಳ.
ಹೌದಲ್ವ?
ಹೌದು.
ಯಾಕಂದ್ರೆ ಎಂಟು ಪಾಲಿ ಎಲ್ಲ ನಿನ್ನೋದಾವ ಇರ್ಲಿ, ಆದ್ರ ಒಂಟು ಪಾಲದಾಗ ನನ್ನಿಂದ
ಇರ್ಲಿ. ಹಾ.
ಹಾ ಹಾ.
ಹಾ.
ಈಕಿಗೆ ಏನಾಗೈತೆ ಮಸಬಿನಾಳ ವಿದ್ಯಾಗ ಒಂದ ಬಡತಿಗೆ ಮಾಸ್ತರ್ ಡೆಬ್ಬಿ ಹಿಂಗ ಬಂದೈತಿ.
ಏನಾಗೈತಪ್ಪ?
ಏ ತೆಪ್ತೈತಿ ಮಾಸ್ತರ್ ಇದು. ಹ.
ಡೆಬ್ಬಿ ಹಿಂಗ ಬಂದೈತಿ. ಹೂ ಅನ್ನೋದಟ್ಟ ಕಲಿ.
ವಾಂಕ್ ಮಾಡಿದೆ ಅಂದ್ರೆ ತೆಪ್ತೈತಿ
ನೀ ಹೂ ಅನ್ನೋದು ಕಲಿತಿ ಅಂದ್ರೆ ಆಕಿನ ಡಬ್ ಹಾಕೋದಾಗದ ನನ್ನ ಕಡೆ ಐತಿ.
ಹಿಂಗತಿಯ.
ಹೌದು.
ನೀ ಅಡ್ಡ ಬಂದೆ ಅಂದ್ರೆ ಮತ್ತೆ ಏನಾಕೈತಿ ಗೊತ್ತೈತೇನ?
ಏ ಒಟ್ಟ ಬಿಡಬೇಡ.
ನೀ ಅಡ್ಡ ಬಂದೆ ಅಂದ್ರೆ ಆಕಿ ಮತ್ತೆ ನೆಲದ ಮೇಲೆ ಓಡಾಡಂಗಿಲ್ಲ, ಮ್ಯಾಲ ಓಡಾಡ್ತಾಳ.
ಹ್ಞೂ ಹ್ಞೂ. ಏ ಅದು ಕರ ಆಡಿ ಸಿಕ್ಕಂಗ ಆಕತಿ. ಹೌದು ಹೌದು.
ಆಕಿನ ಮ್ಯಾಲ ಓಡಾಡ್ಸೋದು ಬೇಡ, ಗಾಳಿ ದೇವನು ಬಂದ್ ಮಾಡಿ ಈಕಿನ ನೆಲಕ್ಕೆ ಕೆಡುವುದು ಮಾತು.
ಹಾ ಹಾ. ಹಿಂಗತಿ.
ಹೌದಲ್ಲ?
ಒಟ್ಟ ಡೆಬಿ ಡಬ್ಬ ಹೋಗಿನು.
ಯಾಕಂದ್ರ ಒಂಟ ಪಾಲಿನ್ಯಾಗ ಈಕಿ ಡೆಬ್ಬಿ ಮುಂದೆ ಬಂದೈತಿ.
ಎಲ್ಲಿ ಹೋಗೈತಿ? ಹ್ಞೂ ಹ್ಞೂ.
ಒಂದು ಮೊಳ.
ಮುಂದಿಂದ ಹಿಂದ, ಹಿಂದಿಂದ ಮುಂದ.
ಹೆಂಗ?
ಏ ಹೌದು ಹುಡುಗ ಮತ್.
ಒಂದು ಮೊಳ ಬಂದೈತಿ.
ಏ ಪಕ್ಕ ಗಾಂವ್ ಒಂದ್ ಮಾರಿ.
ಮತ್ತ ಅಕಸ್ಮಾತ್ ನಮ್ಮ ಪರಮಾತ್ಮ ಜೇರ್ ಕಡ್ತ ಈರ್ಲೆ ಅಂತ ಹೇಳಿ ಇನ್ನೊಂದು ಪಾಲ ಅಟ್ಟ ಇಟ್ಟದಂದ್ರ ಮಸಬಿನಾಳ ಡೆಬ್ಬೆ ಮಾಸ್ತರ್ ಒಡದ ಚಿಪ್ಪಾಡಿ ಆಗಿ ಹೋಗಿತ್ತು.
ಹಾ ಹಾ. ಏ ಇದು ಉಳಿತೈತಿ. ಏ ಅಲ್ಲೇ ಉಳಿತೈತಿ ಮಾಸ್ತರ್.
ಹೌದಲ್ಲ?
ಅಲ್ಲೇ ಉಳಿತೈತಿ.
ಅದಕ್ಕೆ ಒಂದು ಲಿಮಿಟೆಡ್ ಠಾಣವ.
ಹಾ ಹಾ.
ಎಂಟು ಪಾಲು ಎದಕ್ಕೆ ನಿನಗೆ ಇಟ್ಟಾನಂದ್ರ ಒಂಟ ಪಾಲಿನಾಗ ನಿನಗೆ ಏನು ಬೇಕು ಅದೆಲ್ಲ ಆಗಿ ಹೋಗೈತಿ ಮತ್ತ.
ಹೌದು.
ಒಂದ ಬಡತಿಗೆ ಸಾಕ್ ಸಾಕಾಗೈತಿ ಮಾಸ್ತರ್.
ಒಂದ ಬಡತ್ನ್ಯಾಗ.
ಸಾಕ್ ಅನಿಸಿ ಹೋಗೈತಿ. ಅಲ್ಲೋಲ ಕಲ್ಲೋಲ ಆಗೈತಿ ಕರೆ ಬಿಟ್ಟಾಳ.
ಹೌದು ಹೌದು.
ಏ ಎಂಟು ಪಾಲಿನ ನಾ ಅಂತ ಹೇಳ್ತಾಳ.
ಹ್ಞೂ ಹ್ಞೂ.
ಮತ್ತ ಏನಂತಾಳ?
ಏನತ್ತಾಳ?
ಏ ಭೂಮ್ಯಾಗ ಎಟ್ಟು ಬೇಕಾದ ಭೂಮಿ ನಂದೈತೆ ಅಂತ ಹೇಳ್ತಾಳೆ.
ಏ ಮಾಸ್ತರ್, ಈ ಭೂಮಿ ಹಿಂಗಿದ್ದಿದ್ದಿಲ್ಲ ಇದು.
ಭೂಮಿ ಪ್ರಥಮದಲ್ಲಿ ಹೆಂಗಿತ್ತ?
ಯಾರು ಮಾಡ್ಯಾರ?
ಭೂಮಿ ನಿಂದೈತೆ ಅಂದ್ರ ನಾ ಕೇಳವಲ್ಲ ಮತ್ತ.
ಹೌದು.
ಬೇಕಲ್ಲ.
ಬರೇ ನೀ ಯಾರಪ್ಪ ಅಂದಾಗ ಅವಂದೆಲ್ಲ ಉತ್ತರ ಹೇಳ್ಬೇಕಾಕತಿ.
ಹ್ಞೂ ಹ್ಞೂ. ಏ ನಡ್ಬಾರ್ಕ್ ಬಂದ್ ಬರೇ.
ಮತ್ತ ಈಗ ಬರೇ ಭೂಮಿ ನಂದೈತೆ ಅಂದ್ರ ನಾ ಕೇಳವಲ್ಲ, ಭೂಮಿನ ಯಾರು ತಯಾರು ಮಾಡ್ಯಾರ?
ಅದ್ ಗೊತ್ತಿಲ್ಲ.
ಭೂಮಿ ಯಾರು ತಯಾರು ಮಾಡ್ಯಾರ?
ಹಾ ಹಾ.
ಮೊದಲಾದ್ರೂ ಕೇಳೇನಿ, ಇಲ್ಲಾದ್ರೂ ಕೇಳ್ತಾನೆ.
ಹೌದು ಹುಲಿ.
ನಿನ್ನ ಅಂದ್ರ ಏನಾಗೈತಿ?
ಹೌದು.
ಏ ಮಾಡಿದವ ಅಪ್ಪ.
ಭೂಮಿ ನೀನು ತಯಾರು ಮಾಡ್ಯದ ಅಂತ ಹೇಳ್ತಿ ಖರೆ.
ಹಾ ಹಾ.
ಭೂಮಿಗೆ ಕೈ ಕಾಲು ಬೇಕಾಗ್ಯಾವ ನನಗ.
ಹಿಂಗತ್ತೀರ?
ಭೂಮಿ ಮಾರ್ಯ ಕಡೆ ಐತಿ. ಈಕಿ ಎಷ್ಟು ಮಕ್ಕಳನ್ನ ಹಡದಾಳ, ಎಷ್ಟು ನಾಮಕರಣ ಇಟ್ಟಾಳ.
ಹಾ ಹಾ. ಹೌದು.
ಇದೆಲ್ಲ ಹೇಳಿದಂದ್ರ ಅಟ್ಟನಿ ಒಂದು ಸುದ್ದ.
ಹ್ಞೂ ಹ್ಞೂ, ಮಲಿಯ ಕಾಡಿ, ತೆಲಿಯ ಕಾಡಿ, ಕಾಲ ಕಾಡಿ.
ಯಾಕಂದ್ರ ನಿನ್ನ ಭೂಮಿ ಹೆಚ್ಚಂತ ನಾ ಇದನ್ನ ಎಲ್ಲ ಹೇಳಿದೆ ಅಂದ್ರ ಮತ್ತೆ ಹೇಳಲಿಕ್ಕ ಏನೈತಿಲ್ಲ, ಉಪರಾಟಿ ಉಪರಾಟಿ ಜಿಗಸ್ತಾರ ಮತ್ತೆ ಬಿಡಂಗಿಲ್ಲ.
ಹ್ಞೂ ಹ್ಞೂ. ಹೌದ್. ಹ್ಞೂ, ನೋಡುನು.
ನಿರಾಕಾರದಾಗ ನನ್ನ ತಂದೆ, ಆಕಾರದಾಗ ತಾಯಿಯಾಗಿ ಬಂದಿ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ. ಎಂಟ ಪಾಲ ಎಲ್ಲ ನಾನು ಅಂದಿ, ಶಾಂತ ಶಿರ ಅಂತ ನೀನು ಹಾಡಿದಿ. ಏ ಎಂಟು ಪಾಲ ಎಲ್ಲ ಶಾಂತ ಕಟ್ಟ್ಯಾನ ಅವನ ಪುಂಗೇನ ಹರದಿ. ಏನು ಮಾಡ್ಯಾನ ಮಾಸ್ತರ್?
ಹ್ಞೂ ಹ್ಞೂ, ಹೆಂಗ ಮಾಸ್ತರ?
ಎಂಟ ಪಾಲ ಎಲ್ಲ ಶಾಂತ ಕಟ್ಟ್ಯಾನ ಅವನ ಬುಂಗಿ ಏನ ಹರದಿ.
ಏ ಅದು ಗೊತ್ತಿಲ್ಲ ಆಕಿಗೆ.
ಯಾಕಂದ್ರ ಹೊತ್ತರ ಮುನಿಗೈತಿ.
ಹ್ಞೂ ಹ್ಞೂ.
ಹಾ, ಹೆಸರು ಹೇಳು, ಹೆಸರೇ ಬಾಬಾ, ಹೆಸರು ಹೇಳು, ಹೆಸರು.
ಯಾವ ನಮ್ಮ ಬಾಷ್ಗಿ ಸಾಯಿಬಣ್ಣ ಬಾಷ್ಗಿ ಅವರಾದ್ರೂ ಕೂಡ ಕೂಡಿದ ಸಭೆಯಲ್ಲಿ ತಂದು, ಯಾಕಂದ್ರ ಅವ್ರು ಪಿಣ್ಣ ಹಾಕಬೇಕಂತ ಅಪೇಕ್ಷೆ ಇಟ್ಕೊಂಡಾರ ಖರೆ ಮಾಸ್ತರ್.
ಹಾ, ಸಾಯ್ಬಣ್ಣ. ಹಾ ಹಾ ಹಾ, ಪಿನ್ನಾದಕ್ಕೆ ಹೋಗ್ಯಾಳ.
ಪಿಣ್ಣ ಮಾರಕ್ಕೆ ಹೋಗ್ಯಾಳ, ಪಿಣ್ಣ ನಮ್ಮ ಕಡೆ ಇರಂಗಿಲ್ಲ, ಹೌದಲ್ವ?
ಹೌದೌದು ಹೌದೌದು.
ಅವರಾದ್ರೂ ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ.
ಹಾ,
ಇದು 51 ಅಲ್ಲ, 51,000 ಶಿಖರಿಸ್ತೀರಿ ಮನಿಸ್ತಕ್ಕದ್ದು.
ಹ್ಞೂ ಹ್ಞೂ, 8 ಪಾಲ ಎಲ್ಲ.
8 ಪಾಲ ಎಲ್ಲ ನಾನು ಅಂದಿ ಶಂಟ ಶಿರ ಅಂತ ನೀನು ಹಾಡಿದಿ. ಏ 8 ಪಾಲ ಎಲ್ಲ ಶಂಟ ಕಟ್ಟ್ಯಾನ ಅವನ ಬುಂಗಿ ಏನ ಹರದಿ. ಏ 8 ಪಾಲ ಎಲ್ಲ ಶಂಟ ಕಟ್ಟ್ಯಾನ ಅವನ ಬುಂಗಿ ಏನ ಹರದಿ. ತೀರ್ದಾಳ ಊರ ಚಿಗರದಿ ಕುಂಡಿ ಮ್ಯಾಲ ಒದ್ದ ಹೇಳ್ಯಾರ ಬುದ್ಧಿ. ಏ ಮಗ್ಯಾನ ವಸ್ತಾದ ನಿನಗ ಕೇಳತಾನ ಸರಳ ಹಿಡಿಯಾದಿ. ಏ ಮಗ್ಯಾನ ವಸ್ತಾದ ನಿನಗ ಕೇಳತಾನ ಸರಳ ಹಿಡಿಯಾದಿ.
ಆಕಳ ತಗೊಂಬಂದಳ ತಮ್ಮ ಮತ್ತ.
ಏ ಬ್ಯಾಡ ಮಾಸ್ತರ್, ಯಾಕಂದ್ರ ಏನ ಕೇಳಬೇಕಾಗೈತಂದ್ರ ಸಬದವ್ರಿಗೆ
ಲಕ್ಷ್ಮಣ ಆಕಳ ಸಾಕಿದ. ಏನ?
ಏನ್ರಿಪ್ಪ?
ಏನೋ ನಿಮ್ಮ ಅಪೇಕ್ಷೆ ಇತ್ತಂದ ಕಾರಣಕ್ಕಾಗಿ
ಹ,
ಹಾ,
ನಾವು ಎದ್ದು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಹಾಡಬೇಕಾಗಿತ್ತು,
ಏ ಹೌದ್ರಲ್ಲ,
ಹೌದು.
ಹೌದಲ್ಲೋ?
ಏ ಹೌದ್ರಲ್ಲ.
ಹಾ
ಯಾಕಂದ್ರ ಹೆಣ್ಮಗಳ ಮುಗಿಸಿ ಹೋಗ್ಯಾಳ ಏನತ್ತ,
ಹ ಹಾ ಹಾ, ಏನಪ್ಪ?
ಹಾ
ಏ ಇನ್ನು ನಾಳೆಗೆ ಹಾಡೋಣ ಅಂತ ಹೇಳಿ ಹೋಗ್ಯಾಳಕಿ.
ಹೌದ್,
ಹಾ,
ಮತ್ತು ನಾಳೆಗೆ ಆಕಿದ ಏನಾರ ಇದ್ದಿರ್ಬೇಕಲ್ಲ, ಆಕಿದು ನೋಡ್ಬೇಕಾದ್ರೆ
ಏನಾರ ಇರ್ಬೇಕಲ್ಲ.
ಏ ಏನಿದ್ದು?
ಹಾ
ನಾವು ಈಗ ಇಲ್ಲೇ ಮುಕ್ತಾಯ ಮಾಡೋಣ ಮಾಸ್ತರ್ ಒಂದು ಕ್ಯಾಲಿ ಅಂದ. ಮತ್ತ ನಾಳೆಗೆ ಐತಿ, ನಾಳೆಗೆ ನೋಡೋಣ ಹೆಂಗ ಹೆಂಗ ಬರ್ತಾಳ.
ಹಾ ಹಾ,
ಮತ್ತ ಹೇಳ್ಯಾಳ ಏನತ್ತ, ಕುಂಡಿ ಹರಿದ್ರು ಚಾಟಿ ಹರಿದ್ರು ಬಾರ್ದತ್ತ ಪ್ರಥಮದಲ್ಲಿ ಹೇಳ್ಯಾಳ.
ಏ ಮಾಸ್ತರ, ಆಕೆ ತಾಳ್ನಾಗ ತೆಗ್ದಾಳ.
ಮತ್ತಾಕೆ ತಾಳ್ನಕ್ಕೆ ಚೆಕ್ ಮಾಡ್ಕೊಂಡು ಮತ್ತೆ ಹರಿಯಾವತ್ತು ಬರಕ್ಕಿದ್ದಳಂದ್ರ
ಹ ಹ್ಞೂ ಹ್ಞೂ, ಈಗ ಹರಿದತ್ತೀವಿ ಇಲ್ಲೋ? ಏ ಕರೇನ ಕರೇನ ಕರೇನ, ಬರ್ಲಿ.
ಮತ್ತ ನೋಡೋಣ ಬರ್ಲಿ, ಹೌದಲ್ಲ?
ಏ ಮಡದಿ ಇಲ್ಲದ ಮಗನೊಂದು ಹಾಡದೇನ, ಮೋಕ್ಷಕ್ಕ ನಡದೇನು? ಮಡದಿ ಇಲ್ಲದ ಮಗನೊಂದು ಹಾಡದೇನು, ಮೋಕ್ಷಕ್ಕ ನಡದೇನು? ಮಡದಿ ಇಲ್ಲದ ಮಗನೊಂದು ಹಾಡದೇನು? ಏ ಹೆಂಗ ಶಿಲ್ಲದ ಮಗನೊಂದು ಹಾಡದೇನು? ಏ ಆಯಿ ಇಲ್ಲದ ಮಗನೊಂದು ಹಾಡದೇನು? ಏ ಮಮ್ಮಿ ಇಲ್ಲದ ಮಗನೊಂದು ಹಾಡದೇನು? ಮೋಕ್ಷಕ್ಕ ನಡದೇನು? ಮಡದಿ ಇಲ್ಲದ ಮಗನೊಂದು ಹಾಡದೇನು?
ಮೋಕ್ಷ ಕನ್ನಡದೇನ, ಮೋಕ್ಷ ಕನ್ನಡದೇನೋ, ಮಡದಿಲ್ಲದ ಮಗನೊಂದು ಹಾಡದೇನೋ. ಮೋಕ್ಷ ಕನ್ನಡದೇನೋ, ಹೆಂಡತಿಲ್ಲದ ಮಗನೊಂದು ಹಾಡದೇನೋ. ಆ
ಮೋಕ್ಷಕ್ಕ ನಡದೇನ, ಮಡದಿ ಇಲ್ಲದ ಮಗನೊಂದು ಹಾಡದೇನು? ಮೋಕ್ಷಕ್ಕ ನಡದೇನು, ಮಡದಿ ಇಲ್ಲದ ಮಗನೊಂದು ಹಾಡದೇನು?
ಮೋಕ್ಷ ಕನ್ನಡದೇನು, ಕನ್ನಡದೇನೋ, ಮಡದಿಲ್ಲದ ಮಗನೊಂದು ಹಾಡದೇನೋ. ಮೋಕ್ಷ ಕನ್ನಡದೇನೋ, ಮಡದಿಲ್ಲದ ಮಗನೊಂದು ಹಾಡದೇನೋ. ಆ
ನಮ್ಮ ಅಪ್ಪನಿಗೆ ಒಬ್ನ ಕಂದನು, ಏ ಮುಪ್ಪಿನ ಪಂಥದಲ್ಲಿ ಜನಸಿ ಬಂದನು. ನಮ್ಮ ಅಪ್ಪನಿಗೆ ಒಬ್ನ ಕಂದನು, ಮುಪ್ಪಿನ ಪಂಥದಲ್ಲಿ ಜನಸಿ ಬಂದನು. ಏ ಅಪ್ಪನಪ್ಪಗ ಮೆಪ್ಪಿನ ಕೊಂಡಾಡಿ, ಏ ಅಪ್ಪನಪ್ಪಗ ಮೆಪ್ಪಿನ ಕೊಂಡಾಡಿ, ಭೂಪ ಬಸಪ್ಪನ ಕಂದ ಗೊತ್ತಿನೋ ಇಲ್ಲದ ಮಗನೊಂದು ಹಾಡದೇನು?
ಮಡದೆ
ಏ ಹೆಂಗ
ಇಲ್ಲದ ಮಗನೊಂದು ಹಾಡದೇನೋ.
ಏ ಆಯಿ
ಇಲ್ಲದ ಮಗನೊಂದು ಹಾಡದೇನೋ. ಮೋಕ್ಷ ಕನ್ನಡದೇನೋ,
ಮಗನೊಂದು ಹಾಡದೇನೋ.
ಮೋಕ್ಷ ಕನ್ನಡದೇನೋ, ಮಡದಿ ಇಲ್ಲದ ಮಗನೊಂದು ಹಾಡದೇನೋ. ಮೋಕ್ಷ ಕನ್ನಡದೇನೋ, ಮಡದಿ ಇಲ್ಲದ ಮಗನೊಂದು ಹಾಡದೇನೋ. ಆ
ಯಾಕೆ ಹೇಳ್ಬೇಕಾಗೈತೆ ಅಂದ್ರೆ ಇದನ್ನ ಮಾತು, ನಮ್ಮ ತಾಯಿ ಇಲ್ಲದ ನಿಮ್ಮವ್ರು ಎಷ್ಟು ಮಂದಿ ಹಡದಾರ ಹೇಳುತ್ತ ನನಗೆ ಹೇಳ್ತಾಳೆ.
ಹಾ ಹಾ ಹೇಳುತ್ತಾಳೆ. ಹ್ಞೂ ಹ್ಞೂ.
ಅದನ್ನ ಹೊಳ್ಳಿ ನಾ ಕೇಳಿನಿ ಅಂದ್ರ
ಅದು ಗೊತ್ತಿಲ್ಲ ಆಕಿ.
ನಮ್ಮ ಅಪ್ಪ ಇಲ್ಲದ ನಿಮ್ಮ ಅಕ್ಕಿ ಎಷ್ಟು ಮಂದಿ ಹಡದಾಳ?
ಹ್ಞೂ ಹ್ಞೂ, ಏನ ತಾರ ಅವಾಗ?
ಯಾರ್ಯಾರನ್ನ ಕರ್ಕೊಂಡು ಹಡದಾಳ? ಹೌದು.
ಅಕಸ್ಮಾತ್
ಇವ್ರನ್ನು ಮೂರು ಮಂದಿನ ಹಾಕಲ್ಲ ಒಳಗ.
ಹ್ಞೂ, ಇವ್ರನ್ನು ಮೂರು ಮಂದಿನ ಹಾಕೋಣಲ್ಲ.
ಏ ಆಗಿಲ್ಲ.
ಬರೇ ಚಪಾತಿ ಚಪಾತಿನ ತಿಕ್ಕೆಲ್ಲ ಹುಟ್ಟತೈತೆ ನೋಡೋನು.
ನೋಡೋಣ, ಹುಡ್ತೈತೆ ನೋಡೋಣ.
ಬೇಕಾಲೆ ಚುಚ್ಚಲಾಕ ಚೋಳ.
ಹೌದ್ ಹೌದ್ರಲ್ಲ.
ಹೌದಿಲ್ಲೋ, ಅದು ಚುಚ್ಚ ಈಸಾ ಬಿಟ್ಟಾಗ ಉರುಪ್ ಹೆಚ್ಚಾಕ.
ಏನಂತ ಹೇಳ್ತಾಳ? ಕ್ವಾಡ ಮೆಣಸಿನಕಾಯಿ ಇದ್ದಂಗ ಅಂತ ಹೇಳ್ತಾಳ ಆಕಿ.
ಹ್ಞೂ ಹ್ಞೂ, ಲವಂಗ ಮೆಣಸಿನ್ಕಾಯಿ ಹತ್ತ.
ಲವಂಗ ಮೆಣಸಿನಕಾಯಿ ಮತ್ತು ಖಾರ ಕೂಡಿಸಿದ್ರ, ಖಾರ ಕೂಡಿಸಿ ಎಲ್ಲ ಮಾಡಿ ಅದನ್ನ ಎಲ್ಲ ಓದಿ ಎಲ್ಲಿ ಹಾಕ್ತಾರ?
ಹಾ ಹಾ. ಏ ತಮ್ಮ, ಮೆಣಸಿನಕಾಯಿ ಸಜ್ಜು ಮಾಡಿ.
ಮತ್ತು ಓದ್ ನಿನ್ನ ಒಳಗ ಹಾಕವ್ರ.
ಒಳ್ಳಾಗ ಹಾಕಿರು ಖಾರ ಆಗಂಗಿಲ್ಲ.
ಒಳಗ ಹಾಕಿ ಮ್ಯಾಲ ಮತ್ತ ನಮ್ಮದು ಗೂಟ ಬೇಕ ಹಾರಿ.
ಹಾ, ಏನ್ ಬೇಕ? ಏ ಬೇಕಾದ.
ನಿನ್ನ ಮೆಣಸಿನಕಾಯಿ ನಿನ್ನ ಒಳಗ ಹಾಕಿ ಹಾರಿ ತಿರುಗಾಡವ್ರ ಮತ್ತ ನಾವ.
ಹಾ ಹಾ.
ಸಣ್ಣ ಮಾಡ್ಬೇಕಲ್ಲ.
ಹಾ ನೋಡು, ಅಲ್ಲೈತೆ ಮಲ್ಲು, ಅಲ್ಲೈತೆ.
ಹೌದಲ್ಲ? ನಿನ್ನ ಮೆಣಸಿನಕಾಯಿ ತಾನೆ ಅಂದ್ರೆ ಹೆಂಗೈತ್ ನೋಡಿ ಮೆಣಸಿನಕಾಯಿ ತಗದು.
ಎಷ್ಟ್ ಚಂದ ಹೇಳ್ತಾ ನೋಡ್ಲ.
ಮೆಣಸಿನಕಾಯಿ.
ಹೌದಲ್ಲ?
ಹಾ.
ಮೋಕ್ಷಕ್ಕ ನಾಡದೇನ ಮಾಡದಿ ಇಲ್ಲದ ಮಗನೊಂದು ಆಡದೇನು. ಮೋಕ್ಷಕ್ಕ ನಾಡದೇನ ಮಾಡದಿ ಇಲ್ಲದ ಮಗನೊಂದು ಆಡದೇನು.
ಮೋಕ್ಷಕ್ಕ ನಡೆದಿ, ಮೋಕ್ಷಕ್ಕ ನಡೆದೇನು, ಮಡದಿ ಇಲ್ಲದ ಮಗನೊಂದು ಹಾಡದೇನ. ಮೋಕ್ಷಕ್ಕ ನಡೆದೇನ, ಮಡದಿ ಇಲ್ಲದ ಮಗನೊಂದು ಹಾಡದೇನ.
ಮಡದಿ ಇಲ್ಲದ ಮಗನೊಂದ
ಏ 16,000 ಹೆಂಗಸರ ನಾಳಿನ, ಏ ಸುದ್ದ ಬ್ರಹ್ಮಚಾರಿ ನಾನೇ ತಾಳಿನ.
ಹಾ ಹಾ,
ಏ ಬಿಡ. ಏ 16,000 ಹೆಂಗಸರ ನಾಳಿನ, ಏ ಸುದ್ದ ಬ್ರಹ್ಮಚಾರಿ ನಾನೇ ತಾಳಿನ. ಏ ಸಾವಿರದ ಸುಲದ ಸುಗಂಧಿ ಮಣಿ ಹೊಕ್ಕ, ಏ ಸಾವಿರದ ಕುಲದ ಸುಗಂಧಿ ಮಣಿ ಹೊಕ್ಕ, ಯವನಿ ಇಲ್ಲದ ಕೂಟ ಕೂಡಿ ಕೊಂಡಿನ, ಮಡದೆ ಇಲ್ಲದ ಮಗನೊಂದ ಹಾಡದೇನ. ಏ ಆಯಿ ಇಲ್ಲದ ಮಗನೊಂದ ಹಾಡದೇನ. ಏ ಮಮ್ಮಿ ಇಲ್ಲದ ಮಗನೊಂದ ಹಾಡದೇನ. ಮೋಕ್ಷಕ್ಕ ನಾಡದೇನ ಮಡದಿ ಇಲ್ಲದ
ಮಗನೊಂದು ಹಾಡದೇನು. ಮೋಕ್ಷಕ್ಕ ನಡೆದೇನು, ಮೋಕ್ಷಕ್ಕ ನಡೆದೇನು, ಮಡದಿ ಇಲ್ಲದ ಮಗನೊಂದು ಹಾಡದೇನು. ಮೋಕ್ಷಕ್ಕ ನಡೆದೇನು, ಮಡದಿ ಇಲ್ಲದ ಮಗನೊಂದು ಹಾಡದೇನ.
ಏ ಚಿಂದೆ ಎಂಬುದು ಒಂದ ಚಿಂದೆ ಹರದೇನ, ಏ ನಿಷ್ಠೆ ಎಂಬುದು ಒಂದು ಲಂಗಟ ಹಾಕೇನ.
ಹಾ ಹಾ, ಚಿಂತೆ ಎಂಬುದಲ್ಲ.
ಏ ಚಿಂತೆ ಎಂಬುದು ಒಂದು ಚಿಂದಿ ಹರದೇನ, ಏ ನಿಷ್ಠೆ ಎಂಬುದೊಂದು ಲಂಗಟ ಹಾಕೇನ. ಏ ಹೇಸಿ ಗುಣಗಳೆಲ್ಲ ಮಂಗ ಮಾಡಿನ, ಏ ಹೇಸಿ ಗುಣಗಳೆಲ್ಲ ಮಂಗ ಮಾಡಿನ, ಸದಾ ನಂಬು ಹಗ್ಗ ಹಚ್ಚಿ ಹಿಡದಿನ, ಮಡದೆ ಇಲ್ಲದ ಮಗನೊಂದ ಹಾಡದೇನ.
ಹಾ.
ಮೋಕ್ಷಕ್ಕ ನಾಡದೇನ ಮಡದಿ ಇಲ್ಲದ.
ಮಗನೊಂದು ಹಾಡದೇನ. ಮೋಕ್ಷಕ್ಕ ನಡೆದೇನ, ರೀಣ ಮಡದಿ ಇಲ್ಲದ ಮಗನೊಂದು ಹಾಡದೇನ.
ಮೋಕ್ಷಕ ಮೋಕ್ಷಕ
ಮೋಕ್ಷಕ್ಕ ನಡೆದೇನ, ಮಡದಿ ಇಲ್ಲದ ಮಗನೊಂದು ಹಾಡದೇನ.
ಈ ಅಂದೇವಾಡಿಯಲ್ಲಿ ವಾಸ ಮಾಡಿನ, ಈ ಅಂದೇವಾಡಿಯಲ್ಲಿ ವಾಸ ಮಾಡಿನ. ಏನಂತ ಹೇಳ್ತಾರೆ?
ಹಾ ಹಾ ಹೆಂಗ್ರಿ ಮಾಸ್ತರ?
ಏನ್ ಮಾಡ್ಯಾರ ತಮ್ಮ?
ಏನಂತಂದಾರಂದ್ರ ಮಾಸ್ತರ, ಮದುವೆ ಹೆಂಡತಿನ ಮೊದಲ ಬಿಟ್ಟಿನ, ಹುಡುಕಿ ಗಕ್ಕಿನ ಪರಖಾತೆ ಕೊಟ್ಟಿನ.
ಹೌದು, ಮದುವೆ ಹೆಂಡತಿಗೆ ಏನ್ ಮಾಡಿದಿ?
ಹೌದಲ್ಲೋ? ಮೊದಲಿ ಮದುವೆ ಹೆಂಡತಿನ ಮೊದಲ ಬಿಟ್ಟಿನ, ಹುಡುಕಿಗಕ್ಕಿಗೆ ಪರ ಖಾತೆ ಕೊಟ್ಟಿನ, ಓಡಿ ಬಂದಕ್ಕಿನ ಹಗಲ ಸುಟ್ಟೇನ.
ಈಗ ಮದುವೆ ಆಗಿ ಏನೇನು ಹೇಳಿ ಹೋಗ್ಯಾಳ ನೋಡೀಗ. ಏ ತಮ್ಮ, ಹಾ
ಇತರಾಗ ಒಬ್ಬಾಕಿ ಮತ್ತೆ ಓಡಿ ಬಂದಾಳ.
ಹೌದು.
ಹೌದಲ್ಲೋ?
ಹೌದು.
ಓಡಿ ಬಂದಕ್ಕಿನ ಹಗಲ ಸುಟ್ಟೇನು.
ಹೌದು.
ಹೌದಲ್ಲೋ?
ಹಾ.
ಮತ್ತೇನು ಮಾಡ್ಯಾರ?
ಹುಡುಕಿ ಆಕಿಗೆ
ಪರ ಖಾತೆ ಕೊಟ್ಟಿನು. ಇದ್ರಾಗ ಭಾಳ ಮಂದಿ ಅದಾರ, ನಿಂದ ತಿಳಿಸಿ ಇರಬೇಕಾದ್ರ.
ಈಕಿ ಗಂಡನ ಮನೆಗೆ ಕಳಿಸಿರತ್ತಪ್ಪ, ಕೇಳಿದಿಲ್ಲ ನೀ ಆಗ?
ಹಾ ಹಾ
5 ಮಂದಿ ನಿನ್ನ ಕಳ್ಸಾಕ ಯಾಕೆ ಬರ್ತಾರೋ, ಯಾತ್ರ ಸಂಬಂಧ ಬಂದ್ರು ಹೇಳಲ್ಲ ಇದೀಗ.
ಹೇಳಣ. ಏ ಅದನ್ನ ಗೊತ್ತಿಲ್ಲ, ಆಕೆನ ಹೇಳ್ತಾಳೆ, ಹೇಳಾಕ ಬರಂಗಿಲ್ಲ, ಬಿಡಕಿನ ತಗದ.
ಆಕೆ ಹೇಳಾಳ ಈಗ. ಹಾ
ಏ ಅಂದೇವಾಡಿಯಲ್ಲಿ ವಾಸ ಮಾಡಿನ,
ಏನ್ ಮಾಡಿದಿ?
ಬ್ರಹ್ಮಾನಂದ ಪದ ನಿತ್ಯ ಹಾಡಿನ. ಒಂದೇ ವಾಡಿಯಲ್ಲಿ ವಾಸ ಮಾಡಿನ, ಏ ಬ್ರಹ್ಮಾನಂದ ಪದ ನಿತ್ಯ ಗೂಡಿನ. ಸದಾನಂದ ಗೈಬಿಶಾಗ ಒಡಗೂಡಿ, ಏ ಸದಾನಂದ ಗೈಬಿಶಾಗ ಒಡಗೂಡಿ.
ಹಾ
ಏನ್ ಮಾಡ್ಯಾರ?
ಏನ್ ಮಾಡ್ರ?
ಏ ಒಂದ ನಿದಾಳ ದಾಟಿ ಕಡಿಗೆ ಆದೇನ, ಮಾಡದೆ ಎಲ್ಲದ ಮಗನೊಂದ ಆಡದೇನ.
ಆ ದಿನ ಮಡದಿ
ಏ ಹಂಗ ಶಲ್ಲದ ಮಗನೊಂದ ಆಡದೇನ, ಮೋಕ್ಷಕ್ಕೆ ನಡದೇನ, ಮಾಡದೆ ಎಲ್ಲದ ಮಗನೊಂದ ಆಡದೇನ. ಬಿಡ.
ಮೋಕ್ಷಕ್ಕೆ ನಡೆದೇನ, ಮಡದೇನ ಮಗನೊಂದು ಹಾಡದೇನ, ಮೋಕ್ಷಕ್ಕೆ ನಡೆದಿನ ಮಡದೇನದ ಮಗನೊಂದು ಹಾಡದೇನ. ಆ
ಮತ್ತೆ ನಾಳೆಗೆ ಮಾಡೋಣ್ರಿ ಕಾರ್ಯಕ್ರಮ. ಯಾಕಂದ್ರ ನಿಮ್ಮ ಅಪೇಕ್ಷೆ ಇದ್ದ ಕಾರಣಕ್ಕಾಗಿ ಮಾಡಬೇಕಾಗಿತ್ರಿ. ಓಟ ಸಡ್ಲು ಬಿಡಂಗಿಲ್ಲ, ನೀವು ಮರ್ತು ಬಿಡ್ರಿ, ನೀವು ಬಿಟ್ರು ನಾ ಬಿಡು ಮಗ ಅಲ್ಲ, ಮತ್ತ ಹೋಗುತ್ತಾನ. ಯಾ ಹೆಸರು ಹೇಳಿಲ್ರಿ ಅವ್ರು.
ಏ ಒಟ್ಟ ನಾಳೆ ಮಾಸ್ತರ.
ಯಾವ ನಮ್ಮ ಶರಣಪ್ಪ ಹಾಲೋಳಿ ಅವರಾದ್ರೂ ಕೂಡ ಕೂಡಿದ ಸಭೆಯಲ್ಲಿ ತಂದು 25 ರೂಪಾಯಿ ಕೊಟ್ಟಿದ್ದಾರೆ. ಇದು 25 ಅಲ್ಲ, 25,000 ನಾಶಕರ್ತೀನಿ ಮನಿಸ್ತಕ್ಕದ್ದು.
ಹೌದೌದ್ರಿ.
ಯಾವ ನಮ್ಮ ದೈತಪ್ಪ ಹಾಲೋಳಿ ಅವರಾದ್ರೂ ಕೂಡ ಕೂಡಿದ ಸಭೆಯಲ್ಲಿ ತಂದು 25 ರೂಪಾಯಿ ಕೊಟ್ಟಿದ್ದಾರೆ.
ಹಾ
ಇದು 25 ಅಲ್ಲ, 25,000 ನಾಶಕರ್ತೀನಿ ಮನಿಸ್ತಕ್ಕದು. ಯಾವ ನಮ್ಮ ಉಡುಗಿ ಗ್ರಾಮದವರು ಗುಪ್ತ ಕಾಣಿಕೆಯಾಗಿ 51 ರೂಪಾಯಿ ಕೊಟ್ಟಿದ್ದಾರೆ.
ಹಾ
ಇದು 51 ಅಲ್ಲ, 51,000 ನಾಶಕರ್ತೀನಿ ಮನಿಸ್ತಕ್ಕದು.
ಯಾವ ನಮ್ಮ ಸಂಸಪ್ಪ ಹಾಲೋಳಿ ಸಾಕಿನ ಹುಡುಗಿ ರಾಮದವರು ಅವರಾದ್ರೂ ಕೂಡ 25 ರೂಪಾಯಿ ಕೊಟ್ಟಿದ್ದಾರೆ. ಇದು 25 ಅಲ್ಲ, 25,000 ನಾಸಿಕರ್ತೀನಿ ಮನೆ ಸಕೋದು.